ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇಲ್ಲಿ ಮೊದಲಿಗೆ ವರ್ಧಾ ಅವರು ಹಾಲು ಕೊಡೋರ್ನ ಹೊರಗಡೆ ಕರ್ಕೊಂಬಂದ್ಬಿಟ್ಟು, ಯಾಕಣ್ಣ ಈ ವಿಷಯನ ಇಷ್ಟೊಂದು ದೊಡ್ಡ ಮಾಡ್ತೀಯಾ, ನಾನು ದುಡ್ಡು ಕೊಡ್ತೀನಿ, ಮನೆಗೆಲ್ಲ ಬಂದು ಇಷ್ಟೊಂದು ದೊಡ್ಡದಾಗಿ ಮಾಡ್ತಾರಾ ವಿಷಯನ ಅಂತ ಹೇಳ್ತಾರೆ. ಆಗ ಮಾಲ್ ಮಾರೋನು, ಅಲ್ಲ ಅಣ್ಣ ನೀವು ಈ ಥರ ಮಾತಾಡ್ತಿರಲ್ಲ, ನಿಮಗೆ ದೊಡ್ಡದು ಅಂತ ಅನ್ನಿಸ್ಬೋದು, ಆದರೆ ನೀವು ಕೊಡೋ ದುಡ್ಡೇ ನಮಗೆ ಜೀವನ ಆಗಿರುತ್ತೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು ತಾನೇ. ನಿಮ್ಮಮ್ಮ ಎಷ್ಟೊಂದು ಮನೆಗಳನ್ನು ಬಾಡಿಗೆ ಕೊಟ್ಟಿದ್ದಾರೆ, ಅವ್ರೇನಾದರೂ ಬಾಡಿಗೆ ಕೊಟ್ಟಿಲ್ಲ ಅಂತಂದರೆ ಅವ್ರ ಮನೆ ಮುಂದೆ ಹೋಗ್ಬಿಟ್ಟು ಎಷ್ಟು ರಂಪಾಟ ಮಾಡ್ತೀರಾ, ಅದೆಲ್ಲ ನಿಮಗೆ ಗೊತ್ತಿದೆ ಅಲ್ವಾ ಅಂತ ಹೇಳ್ತಾರೆ. ಆಗ ವರ್ಧವರು, ಪ್ಲೀಸ್ ಅಣ್ಣ ಅರ್ಥ ಮಾಡ್ಕೊಳ್ಳಿ, ಒಂದೇ ಒಂದಿನ ಟೈಮ್ ಕೊಡಿ, ನಾಳೆ ನಿಮಗೆ ದುಡ್ಡನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲ ಏನಣ್ಣ ನೀವು ದುಡ್ಡು ಕೊಡ್ತೀನಿ ಅಂತ ಹೊರಗಡೆ ಕರ್ಕೊಂಬಂದ್ಬಿಟ್ಟು ನಾಳೆ ಅಂತ ನೆಪ ಹೇಳ್ತಾ ಇದ್ದೀರಲ್ಲ, ಇಲ್ಲ ನನಗೆ ದುಡ್ಡು ಬೇಕೇ ಬೇಕು, ನನಗೆ ಅವಶ್ಯಕತೆ ಇದೆ, ನಂದು ಜೀವನ ಕೂಡ ಇದೆ, ನೀವು ಈ ಥರ ಹಾಲನ್ನ ಹಾಕಿಸ್ಕೊಂಡು ನೀರಾಲು ಅಂತ ಬೇರೆ ಕಂಪ್ಲೇಂಟ್ ಮಾಡ್ತೀರಾ, ಏನು ಈ ಥರ ಮಾತಾಡ್ತೀರಾ ನೀವು ಅಂತ ಹೇಳ್ತಾರೆ. ಆಗ ವರ್ಧವರು, ಪ್ಲೀಸ್ ಅಣ್ಣ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ನಾನು ನಿಮ್ಮ ದುಡ್ಡನ್ನು ಕೊಟ್ಟೆ ಕೊಡ್ತೀನಿ, ದುಡ್ಡು ಅರೇಂಜ್ ಆದ ತಕ್ಷಣ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಹಾಲ್ ಮಾರೋನು ಇದ್ದೋನು, ಯಾಕೆ ಈ ಥರ ಮಾತಾಡ್ತೀರಾ, ಏನು ಕೆಲಸ ಇಲ್ವಾ, ಕೆಲಸ ಏನಾದರೂ ಹೋಯ್ತಾ ಏನು ಅಂತ ಹೇಳ್ತಾರೆ. ಆಗ ವರ್ಧ ಅವರು, ಅಯ್ಯೋ ಆ ವಿಷಯ ಎಲ್ಲ ಬಿಡಿ ನೀವು ಅಂತ ಹೇಳ್ತಾರೆ. ಆ ವಿಷಯ ಎಲ್ಲ ಬಿಡಿ ಅಂತಂದರೆ ಮೋಸ್ಟ್ಲಿ ನಿಮ್ಮ ಕೆಲಸ ಹೋಗಿರೋದಂತೂ ಗ್ಯಾರಂಟಿ ಅಂತ ಹೇಳ್ತಾರೆ. ಆಗ ವರ್ಧ ಅವರು, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ನಾನು ಅಮೌಂಟ್ನ ಕೊಡ್ತೀನಿ ನಿಮಗೆ ಅಂತ ಹೇಳ್ತಾರೆ. ಅಯ್ಯೋ ನೀವು ಅಮೌಂಟ್ ಕೊಡೋದೇನು ಬೇಕಾಗಿಲ್ಲ, ನಿಮ್ಮ ಹೆಂಡ್ತಿನೇ ಕೊಡ್ತೀನಿ ಅಂತ ಹೇಳಿದ್ರಲ್ವಾ, ಅವರು ಬ್ಯಾಂಕಲ್ಲಲ್ವಾ ಕೆಲಸ ಮಾಡೋದು, ನಾನು ಅವ್ರ ಹತ್ರನೇ ಹೋಗಿ ಇಸ್ಕೊಳ್ತೀನಿ ಬಿಡಿ ಅಂತ ಹೇಳ್ತಾರೆ. ಪ್ಲೀಸ್ ಅಣ್ಣ ಮರ್ಯಾದೆ ತೆಗಿಬೇಡಿ, ಹೆಂಡ್ತಿ ಹತ್ರ ದುಡ್ಡಿಸ್ಕೊಂಡು ಸಂಸಾರ ನಡೆಸೋದಕ್ಕಾಗುತ್ತಾ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರೋದಿಲ್ವಾ ಅಂತ ಹೇಳ್ತಾರೆ. ಆಗ ಆಲ್ಮೋರನಿದ್ದವನು, ಅಲ್ಲಪ್ಪ ನೀವು ಸ್ವಾಭಿಮಾನನಾದರೂ ಬಿಡಿ, ಮರ್ಯಾದಿನಾರ ಬಿಡಿ, ಆದರೆ ನಾನು ಮಾತ್ರ ದುಡ್ಡನ್ನು ಬಿಡಲ್ಲ, ನನಗೆ ದುಡ್ಡು ಬೇಕೇ ಬೇಕು, ಪ್ಲೀಸ್ ಅಣ್ಣ ಯಾಕೆ ಈ ಥರ ಮಾಡ್ತೀರಾ ನೀವು, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ವರ್ಧಾ ಅವರು ಹಾಲು ಮಾರೋನ್ಗೆ ಕಾಲಿಗೆ ಬೀಳಕ್ಕೆ ಹೋಗ್ತಾರೆ. ಅಯ್ಯೋ ಏನು ಮಾಡ್ತೀರಾ, ನಾನು ಅರ್ಥ ಮಾಡ್ಕೊಳ್ತೀನಿ, ಗಂಡ್ಸಾದವನು ದುಡಿಬೇಕು, ದುಡಿಲಿಲ್ಲ ಅಂದರೆ ಮನೆಯಲ್ಲಿ ಮರ್ಯಾದೆ ಇರಲ್ಲ, ಸರಿ ಆದಷ್ಟು ಬೇಗ ನನಗೆ ದುಡ್ಡು ಕೊಡು, ನಾನು ಹೋಗ್ತೀನಿ ಇಲ್ಲಿಂದ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ವರ್ಧಾ ಅವರು ಅದೇ ವಿಷಯದ ಬಗ್ಗೆ ಬೇಜಾರು ಮಾಡ್ಕೊಂಡು ನಿಂತಿರ್ತಾರೆ. ಅಲ್ಲೇ ವರಲಕ್ಷ್ಮಿನೂ ಕೂಡ ಎಲ್ಲಾನು ಕೂಡ ಕೇಳಿಸ್ಕೊಂಡು ತನ್ನ ಗಂಡಂಗೆ ಕೆಲಸ ಇಲ್ಲ ಅಂತ ಗೊತ್ತಾಗಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಈ ಕಡೆ veeru ಅವರು ಪೂಜೆ ಮಾಡ್ತಿರ್ತಾರೆ. ಅಲ್ಲಿ ಸುರೇಂದ್ರ ಮತ್ತೆ ವಂದನಾ, vijiyambika, ಸಾವಿತ್ರಿ ಎಲ್ಲರೂ ಕೂಡ ಅಲ್ಲೇ ಇರ್ತಾರೆ. ಆಗ veeru ಅವರು ಪೂಜೆ ಮಾಡ್ಬಿಟ್ಟು ಆರತಿನ ಎಲ್ರಿಗೂ ಕೊಡ್ತಾರೆ. ಅಕ್ಕ ನನ್ಗೆ ಇವತ್ತು ಯಾಕೋ ಮನಸ್ಸು ತುಂಬಾನೇ ಹಗುರ ಅಂತ ಅನ್ನಿಸ್ತಾ ಇದೆ, ಇನ್ ಮುಂದೆ ನಮ್ಗೆಲ್ಲಾನು ಕೂಡ ಒಳ್ಳೇದೇ ಆಗುತ್ತೆ ಅಂತ ಅನ್ನಿಸ್ತಾ ಇದೆ, ನಮ್ಮ ಪಾಲಿಗೆ ಭಗವಂತ ಇದ್ದಾನೆ, ನಾವ್ ಯಾವುದಕ್ಕೂ ಯೋಚನೆ ಮಾಡೋದೇನು ಬೇಡ ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು, ಹೌದಣ್ಣ ನಮ್ಗೆಲ್ಲಾನು ಕೂಡ ಒಳ್ಳೇದೇ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ಮನೆ ಕೆಲಸದವ್ರು ಬಂದ್ಬಿಟ್ಟು, ಅಮ್ಮೋರೆ ಹೊರಗಡೆ ಭಿಕ್ಷಾಟನೆ ಮಾಡೋರು ಒಬ್ರು ಸ್ವಾಮಿ ನಿಂತಿದ್ದಾರೆ, ಅವ್ರಿಗೆ ಏನಾದ್ರು ಕೊಡ್ತೀರಾ, ಅವರು ಗೇಟ್ ಹತ್ರನೇ ನಿಂತಿದ್ದಾರೆ ಅಂತ ಹೇಳ್ತಾರೆ. ಆಗ ಸಾವಿತ್ರಿ ಅಕ್ಕಿನ ತಗೊಂಬಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಕ್ಕಿ ತರೋದಕ್ಕೆ ಅಂತ ಹೋಗ್ತಾರೆ. ಆಗ ವಂದನ ಅವರು, ಬಾವಂಗೆ ಎಷ್ಟೇ ಟೆನ್ಷನ್ ಇದ್ರೂ ಕೂಡ ಎಷ್ಟು ನೀಟಾಗಿ ಪೂಜೆ ಮಾಡಿ ಮುಂದಿನ ಕೆಲಸನ ಮಾಡ್ತಾರೆ ಅಂತ ಹೀಗೆ ಮಾತಾಡ್ತಿರ್ತಾರೆ. ಸಾವಿತ್ರಿ ಅಕ್ಕಿನ ತಗೊಂಡ್ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಮದನ್ ಅವರು ಸಾವಿತ್ರಿ ಅಂತ ಕೂಗ್ಬಿಡ್ತಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಸಾವಿತ್ರಿ ಅವರು ಅಕ್ಕಿ ಸೇರನ್ನ ಬಾಗ್ಲಲ್ಲೇ ಇಟ್ಬಿಟ್ಟು ಹೋಗ್ಬಿಡ್ತಾರೆ. ಅಷ್ಟರಲ್ಲಿ subbu ಅವರು nandini ಅವ್ರನ್ನ ಕರ್ಕೊಂಬಂದ್ಬಿಡ್ತಾರೆ. ಯಜಮಾನ್ರೆ, ಈ ಮನೆಗೆ ಹೊಸ ಗೆಸ್ಟ್ ಬಂದಿದ್ದಾರೆ, ಅಂದ್ರೆ ನಿಮ್ಮನ್ನ ನೋಡ್ಕೊಳ್ಳೋ ಅಂತ ನ್ಯೂಟ್ರಿಷನಿಸ್ಟ್ ಬಂದಿದ್ದಾರೆ, ಬನ್ನಿ ಯಜಮಾನ್ರೆ ಅಂತ ಹೇಳ್ತಾರೆ. ಆಗ veeru, vijiyambika ಎಲ್ಲರೂ ಕೂಡ ಹೋಗ್ತಾರೆ. nandini ಅವರು ಮನೆಗೆ ಬಂದ ತಕ್ಷಣ ಮನೆಯನ್ನೆಲ್ಲ ನೋಡ್ತಾ ಇರ್ತಾರೆ. ಅವರು ಕೂಡ ತುಂಬಾನೇ ಖುಷಿ ಆಗುತ್ತೆ. ಈ ಕಡೆ ವರದ ಅವರು ಬೇಜಾರಲ್ಲಿ ನಿಂತಿರ್ತಾರೆ. ಆಗ ವರಲಕ್ಷ್ಮಿ ಅವ್ರಿಗೆ ವಿಷಯ ಗೊತ್ತಾಗ್ಬಿಟ್ಟು, ಅಲ್ಲ ನನ್ನ ಗಂಡಂಗೆ ಕೆಲಸ ಹೋಗಿದೆ, ಇವರು ಇದಕ್ಕೆ ಇಷ್ಟು ದಿನ ಬೇಜಾರಾಗಿದ್ದು, ಈ ವಿಷಯನ ನನ್ನ ಹತ್ರ ಹೇಳ್ಕೊಬೋದಿತ್ತು, ಆದರೆ ನನ್ನ ಹತ್ರನೂ ಹೇಳ್ಕೊಳಕ್ಕಾಗದೆ ಒದ್ದಾಡ್ತಿದ್ದಾರೆ, ಇದಕ್ಕೆ ಏನಾದರೂ ಮಾಡಲೇಬೇಕು, ನಾನೇ ಹೋಗಿ ಮಾತಾಡಿದ್ರೆ ನನಗೆ ವಿಷಯ ಗೊತ್ತಾಗಿದೆ ಅಂತ ಇನ್ನೂ ಬೇಜಾರಾಗ್ಬಿಡ್ತಾರೆ, ಇಲ್ಲ ಇದನ್ನು ಹೇಗಾದರೂ ಮಾಡಿ ಸರಿ ಮಾಡಲೇಬೇಕು ಅಂತ ಯೋಚನೆ ಮಾಡಿಕೊಂಡು ವರಲಕ್ಷ್ಮಿ ಕೂಡ ಅಲ್ಲಿಂದ ಹೋಗ್ತಾರೆ. ಈ ಕಡೆ veeru ಅವರು nandini ಅವ್ರನ್ನ ನೋಡಿದ ತಕ್ಷಣ ಬನ್ನಿ ಯಾಕೆ ಅಲ್ಲೇ ನಿಂತಿದ್ದೀರಾ ಅಂತ ಕರೀತಾರೆ. ಆಗ nandini ಅವರು ಕೂಡ ಸೇರನ್ನ ಹೊದ್ಬಿಟ್ಟು ಒಳಗಡೆ ಬಂದ್ಬಿಡ್ತಾರೆ. ಎಲ್ಲರೂ ಕೂಡ ಫುಲ್ ಶಾಕ್ ಆಗ್ಬಿಡ್ತಾರೆ. ಅಯ್ಯೋ ನಾನು ನೋಡ್ಲಿಲ್ಲ, ಇಲ್ಲೇ ಇತ್ತಲ್ವಾ ಅಂತ ಹೇಳ್ತಾರೆ. ಹಾಗೆ ಸಾವಿತ್ರಿ ಅವರು, ಅಯ್ಯೋ ಹಕ್ಕಿ ಚೆಲ್ಲಿದ್ದು ಒಳ್ಳೇದೇ ಆಯ್ತು ಬಿಡೆ, ನನಗೂ ಗೊತ್ತಾಗ್ಲಿಲ್ಲ, ನಾನು ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಟು ಒಳಗಡೆ ಹೋದೆ, ಏನೂ ಆಗಲ್ಲ ಬಿಡಿ ಅಂತ ಹೇಳ್ತಾರೆ. ಆಗ nandini ಅವರು ಮತ್ತೆ subbu ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ಆಗ ಒಳ್ಳೆ ಸಮಯಕ್ಕೆ ಬಂದಿದ್ದೀರಾ ನೀವು, ಆರತಿ ತಗೊಳ್ಳಿ ಅಂತ veeru ಹೇಳ್ತಾರೆ. nandini ಅವರು ಕೂಡ ಆರತಿನ ತಗೊಳ್ತಾರೆ. ಆಗ veeru ಅವರು ಅಕ್ಕ ಅವ್ರಿಗೆ ಕುಂಕುಮನ ಇಡಿ ಅಂತ ಹೇಳ್ತಾರೆ. nandini ಅವ್ರಿಗೆ vijiyambika ಅವರೇ ಕುಂಕುಮನ ಇಡ್ತಾರೆ. ಅದನ್ನ ನೋಡ್ಬಿಟ್ಟು subbu ಅವರು ಕೂಡ ತುಂಬಾನೇ ಖುಷಿ ಪಡ್ತಾ ನಿಂತಿರ್ತಾರೆ. ಅಷ್ಟರಲ್ಲಿ vijiyambika ಅವ್ರಿಗೆ ಒಂದು ಫೋನ್ ಕೂಡ ಬರುತ್ತೆ. ನಾನು ಇವಾಗಲೇ ಬಂದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಶಕ್ತಿ ದೇವತೆ ಒಳಗಡೆ ಬಂದ ತಕ್ಷಣ ದುಷ್ಟಶಕ್ತಿ ಹೊರಗಡೆ ಹೋಗ್ತಾ ಇದೆ ಅಂತ subbu ಅವರನ್ನೇ ನೋಡ್ಕೊಂಡು ನಗ್ತಾ ಇರ್ತಾರೆ. ಈ ಕಡೆ ಪದ್ದು ಅವರು shravani ವಾರ್ಷಿಕೋತ್ಸವದ ಬಗ್ಗೆ ನೆನೆಸ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಇವತ್ತಿಗೆ ಆರು ತಿಂಗಳಾಯ್ತು ಅವ್ರ ಮದುವೆ ಆಗಿ, ಏನಾದರೂ ಒಂದು ಸ್ಪೆಷಲ್ ಆಗಿರ್ಬೇಕಲ್ವಾ, ಅವರು ಇಷ್ಟು ದಿನ ಆದರೂ ಕೂಡ subbu ಜೊತೆ ಅಷ್ಟು ಕ್ಲೋಸ್ ಆಗಿರೋಕ್ಕಾಗ್ತಾ ಇಲ್ಲ, ಏನಾದರೂ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿ shravani ಅವರು ಕೂಡ ಬಂದ್ಬಿಟ್ಟು ಏನಾದರೂ ಬೇಕಿತ್ತ ಮಾವ ಅಂತ ಕೇಳ್ತಾರೆ. ಆಗ ಪದ್ದವರು ಏನೂ ಬೇಕಿಲ್ಲ shravani ಅಮ್ಮವರೇ, ಇವತ್ತಿಗೆ ನೀವು ಮದುವೆ ಆಗಿ ಆರು ತಿಂಗಳಾಯ್ತು, ಆದರೆ ಇಬ್ಬರು ಕೂಡ ಹೊರಗಡೆ ಹೋಗಿ ಊಟ ಮಾಡ್ಕೊಂಬಂದ್ಬಿಡಿ ಅಂತ ಹೇಳ್ತಾರೆ. ಆಗ shravani ಅವರು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಕಾಂತಮ್ಮ ಅವರು ಕೂಡ ಬಂದ್ಬಿಡ್ತಾರೆ. ಅಯ್ಯೋ ಅದೆಲ್ಲ ಹೇಗೆ ಸಾಧ್ಯ ಆಗುತ್ತೆ, ಸಾಧ್ಯನೇ ಇಲ್ಲ, ನೀವು ಹೊರಗಡೆ ಹೋಗಿ ಊಟ ಮಾಡೋ ಆಗಿಲ್ಲ, ಊಟ ಮಾಡೋದಾದ್ರೆ ಮನೆಯಲ್ಲೇ ಏನಾದರೂ ಮುದ್ದೆ ಸಾರು ಅಥವಾ ಬೇಕು ಅಂತಂದರೆ ಸ್ಪೆಷಲ್ ಆಗಿ ಚಿತ್ರಾನ್ನ ಈ ಥರ ಎಲ್ಲ ಏನಾದರೂ ಮಾಡ್ಕೊತೀನಿ, ಅದನ್ನು ಬಿಟ್ಟು ನೀವಿಬ್ಬರು ಹೊರಗಡೆ ಹೋಗಾಗಿಲ್ಲ ಅಂತ ಹೇಳ್ತಾರೆ. ಆಗ ಪದ್ದವರು ಅಲ್ಲ ಕಾಂತಮ್ಮವರೇ ಸೇರೋ ಆಗಿಲ್ಲ ಸರಿ, ಹೋಗ್ಬಿಟ್ಟು ಹೊರಗಡೆ ಊಟ ಮಾಡೋ ಆಗಿಲ್ವಾ, ಗಂಡ ಹೆಂಡತಿಗೆ ಪ್ರೈವಸಿ ಬೇಡವಾ ಅಂತ ಹೇಳ್ತಾರೆ. ಆಗ ಕಾಂತಮ್ಮವರು ಇವರು ಹೊರಗಡೆ ಊಟಕ್ಕೆ ಹೋಗ್ತಾರೆ ಸರಿ, ಅದಕ್ಕೆ ಅರ್ಧ ಗಂಟೆ ಮಾತ್ರ ಬೇಕು, ಆದರೆ ಇವರು ಹೊರಗಡೆ ಹೇರಲ್ಲ ಅನ್ನೋದು ಏನು ಗ್ಯಾರಂಟಿ, ಅದಕ್ಕೆ ಅದೆಲ್ಲ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ಅವರು ಮನೆಯಲ್ಲೇ ಊಟ ಮಾಡಲಿ, ನಾವೇ ಹೊರಗಡೆ ಹೋಗೋಣ ಅಂತ ಹೇಳ್ತಾರೆ. ಆಗ ಕಾಂತಮ್ಮವರು ಏನು ಹೇಳ್ತಿದ್ದೀರಾ ಪದ್ಮನಾಭ ಅಂತ ಕೇಳ್ತಾರೆ. ಆಗ ಪದ್ದವರು ಹೌದು ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ಭಜನೆ ಇದೆಯಂತೆ ಅಂತ ಹೇಳ್ತಾರೆ. ಏನೋ ನಾವು ಹೋಗಿ ದೇವಸ್ಥಾನಕ್ಕೆ ಭಜನೆ ಮಾಡಬೇಕಾ ಅಂತ ಹೇಳ್ತಾ ಇರ್ತಾರೆ. ಆಗ ಪದ್ದವರು ಮತ್ತೆ ಇನ್ನೇನು ಕಾಂತಮ್ಮ ಅವರೇ, ನೀವೆಲ್ಲದಕ್ಕೂ ಈ ಥರ ಮಾತಾಡ್ತಿದ್ರೆ ಹೇಗೆ, ಅವರು ಕೂಡ ಪ್ರೈವಸಿ ಬೇಕಲ್ವಾ ಅಂತ ಹೇಳ್ತಾರೆ. ಪ್ರೈವಸಿ ಬೇಕು ನಿಜ, ಆದರೆ ಊಟ ಮಾಡೋದಕ್ಕೆ ಅರ್ಧ ಗಂಟೆ ಸಾಕಾದರೆ ಅದಕ್ಕೆ ಮಾತ್ರ ಹತ್ತೇ ನಿಮಿಷ ಸಾಕು ಅಂತ ಹೇಳ್ಬಿಡ್ತಾರೆ. ಆಗ shravaniಯವರು ಅಯ್ಯೋ ಕಾಂತಮ್ಮ ಏನು ನೀನು ಬರೀ ಯಾವಾಗಲೂ ಅದೇನಾ ಅಂತ ಹೇಳ್ತಾ ಇರ್ತಾರೆ. ಆಗ ಪದ್ದು ಅವರು ಹೌದು ಕಾಂತಮ್ಮ ಅವರೇ, ಯಾಕೆ ಈ ಥರ ಮಾತಾಡ್ತೀರಾ ನೀವು ಅಂತ ಹೇಳ್ತಾರೆ. ಇದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ, ನಿಮಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಆಗಬೇಕು, ಅದಕ್ಕೆಲ್ಲನೂ ಕೂಡ ಸರಿಯಾಗೋ ರೀತಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಾಂತಮ್ಮವ್ರು ಕೂಡ ಹೋಗ್ಬಿಡ್ತಾರೆ. ಈ ಕಡೆ ವರ್ಧಾ ಅವರು ಒಳಗಡೆ ಬಂದ್ಬಿಟ್ಟು ತನ್ನ ಫ್ರೆಂಡಿಗೆ ಫೋನ್ ಮಾಡಿಬಿಟ್ಟು ಪ್ಲೀಸ್ ಕಣೋ ಇಪ್ಪತ್ತು ಸಾವಿರನಾದರೂ ಅಡ್ಜಸ್ಟ್ ಮಾಡು ಅಂತ ಹೇಳ್ತಾ ಇರ್ತಾರೆ. ಆಗ ಅವರು ಆಗೋದಿಲ್ಲ ಅಂತ ಹೇಳಿದಕ್ಕೆ ಪ್ಲೀಸ್ ಹತ್ತು ಸಾವಿರನಾದ್ರು ಕೊಡು, ಇಲ್ಲ ಅಂದರೆ ಅಟ್ಲೀಸ್ಟ್ ಐದು ಸಾವಿರನಾದ್ರು ಕೊಡು ಅಂತ ಕೇಳ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರೀವಲ್ಲಿ ಅವರು ಅಣ್ಣ ಅಣ್ಣ ಅಂತ ಬರ್ತಾರೆ. ಫೋನನ್ನು ಇಟ್ಬಿಟ್ಟು ಏನು ಶ್ರೀವಲ್ಲಿ ಬಂದಿದ್ದು ಅಂತ ಹೇಳ್ತಾರೆ. ಅಲ್ಲ ಅಣ್ಣ ಏನಾಯಿತು, ಯಾಕೋ ಒಂಥರ ಡಲ್ ಆಗಿದೆಯಾ, ಏನೋ ಒಂದು ವಿಷಯನ ಮುಚ್ಚಿಡ್ತಿದ್ಯಾ ಅಂತ ಅನಿಸ್ತಾ ಇದೆ, ಏನಾಯಿತು ಅಂತ ಹೇಳಣ್ಣ ಅಂತ ಹೇಳ್ತಾರೆ. ಆಗ ವರದವರು ಅಯ್ಯೋ ಆ ಥರ ಏನೂ ಇಲ್ಲ ಶ್ರೀವಲ್ಲಿ, ಸ್ವಲ್ಪ ಆಫೀಸಲ್ಲಿ ಪ್ರೆಷರು, ವರ್ಕ್ ಪ್ರೆಷರು, ಟೆನ್ಷನು ಅಷ್ಟೇ ಅಂತ ಹೇಳ್ತಾರೆ. ಇಲ್ಲ ಅಣ್ಣ ನೀನು ಯಾಕೋ ಮುಚ್ಚಿಡ್ತಾ ಇದೆಯಾ, ಅಲ್ಲ ವರ್ಕ್ ಪ್ರೆಷರು ಅಂತ ಹೇಳ್ತಿದ್ಯಾ, ನೀನು ಆಫೀಸ್ಗೆ ಹೋಗ್ತಾ ಇಲ್ಲ, ನಿನ್ನ ಜೊತೆಲಲ್ಲಿರೋರು ಆಫೀಸ್ಗೆ ಹೋಗ್ತಿದ್ದಾರೆ, ನೀನು ನೋಡಿದ್ರೆ ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತಾ ಇದೆಯಲ್ಲೋ ಅಂತ ಹೇಳ್ತಾರೆ. ಅಯ್ಯೋ ಶ್ರೀವಲ್ಲಿ ನಿಂಗೆ ಅದೆಲ್ಲ ಅರ್ಥ ಆಗಲ್ಲ, ಅವರು ಬೇರೆ ಪ್ರಾಜೆಕ್ಟ್ನ ತೊಗೊಂಡಿದ್ದಾರೆ, ನಾನೇ ಬೇರೆ ಪ್ರಾಜೆಕ್ಟು, ಅದಕ್ಕೆ ಮನೆಯಲ್ಲೇ ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ದೀನಿ, ಅದರಲ್ಲೂ ವರ್ಕ್ ಪ್ರೆಷರು ಜಾಸ್ತಿ ಇರುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಏನೋ ಅಣ್ಣ ಕೇಳಿದ್ರು ಕೂಡ ನೀನು ಹೇಳ್ತಾ ಇಲ್ಲ, ಆದರೆ ನಿನಗೆ ಎಷ್ಟೋ ಸಲ ನಾನು ಹೆಲ್ಪ್ ಮಾಡಿದ್ದೀನಿ, ಆದರೆ ನೀನು ಹೇಳ್ಬೇಕು ಅಂತ ಅಲ್ಲ, ನನಗೆ ಈ ಥರ ಇರೋದನ್ನು ನೋಡೋದಕ್ಕೆ ಆಗ್ತಾ ಇಲ್ಲ ಅಣ್ಣ, ನಿನ್ಗೆ ಯಾವಾಗ ಅನ್ಸುತ್ತೋ ಆವಾಗಲೇ ನನ್ನ ಹತ್ರ ಹೇಳ್ಕೊ ಅಂತ ಹೇಳ್ಬಿಟ್ಟು ಶ್ರೀವಲ್ಲಿ ಅವರು ಹೋಗ್ತಾರೆ. ಆಗ ವರದವರು ಪಾಪ ಕೆಲಸ ಹೋಗಿರೋದಕ್ಕೆ ತುಂಬಾ ಬೇಜಾರು ಮಾಡಿಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ shravani ತನ್ನ ತಂದೆ ತಾಯಿ ಮತ್ತು ಸುಬ್ಬುನ ನೆನೆಸ್ಕೊಂಡು ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಅಲ್ಲ ಅಪ್ಪ ನನ್ನ ಜೊತೆನಲ್ಲಿದ್ದಾರೆ, ಆದರೆ ಅಪ್ಪನ ಪ್ರೀತಿ ಮಾತ್ರ ಸಿಗಲಿಲ್ಲ, ಅಮ್ಮನೂ ಕೂಡ ಎಲ್ಲಿದ್ದಾರೋ ಏನೋ ಅಂತ ಅಂದ್ಕೊಳ್ತಾ ಇದ್ದೆ, ಆದರೆ ಅವ್ರು ಬದುಕಿದ್ದಾರೆ ಅಂತ ಗೊತ್ತಾಯಿತು, ಆದರೆ ನನಗೆ ತಾಯಿ ಪ್ರೀತಿನೂ ಕೂಡ ಸಿಗಲಿಲ್ಲ. subbu ನನ್ನ ತುಂಬಾ ಪ್ರೀತಿ ಮಾಡ್ತಾನೆ, ಆದರೆ subbu ನನ್ನ ಜೊತೆನಲ್ಲಿ ಸರಿಯಾಗಿ ಇರೋದಕ್ಕೆ ಆಗ್ತಾ ಇಲ್ಲ, ಯಾಕೆ ಈ ಥರ ಆಗ್ತಿದೆ, ಎಲ್ಲರೂ ಕೂಡ ಜೊತೆಯಲ್ಲಿದ್ದು ಅವ್ರ ಜೊತೆಯಲ್ಲಿ ನಾನು ಖುಷಿಯಾಗಿರೋದಕ್ಕೆ ಆಗ್ತಾ ಇಲ್ಲ, ಅವ್ರ ಪ್ರೀತಿ ಕೂಡ ನನಗೆ ಪೂರ್ತಿಯಾಗಿ ಸಿಗ್ತಾ ಇಲ್ಲ, ನಾನು ಎಂಥ ನತದೃಷ್ಟೆ ಅಂತ ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಪದ್ದವರು ಕೂಡ ಒಂದು ವಿಷಯನ ಹೇಳಿರೋದನ್ನು ನೆನಪು ಮಾಡ್ಕೊಳ್ತಾರೆ. ನಮ್ಗೇನು ಅನ್ಸುತ್ತೋ ಅದನ್ನು ಲೆಟರಲ್ಲಿ ಬರೆದು ದೇವಸ್ಥಾನಕ್ಕೆ ಹಾಕಿದ್ರೆ ಆ ಕಡೆಯಿಂದ ಉತ್ತರ ಬರುತ್ತೆ ಅಂತ ಹೇಳಿರ್ತಾರೆ. ಅದನ್ನು ನೆನಪು ಮಾಡಿಕೊಂಡು ಲೆಟರಲ್ಲಿ ಬರೀತಾರೆ, ಅಮ್ಮ ಎಲ್ಲಿದೆಯಾ ಅಮ್ಮ, ನೀನು ಯಾವಾಗ ನನಗೆ ಸಿಗ್ತೀಯಾ, ನಿನ್ನ ಪ್ರೀತಿ ಎಲ್ಲ ನನಗೆ ಯಾವಾಗ ಸಿಗುತ್ತೆ, ಆದಷ್ಟು ಬೇಗ ಸಿಗಮ್ಮ, ನಾನು ಎಂಥ ನತದೃಷ್ಟೇನಾ ಏನು ಅಂತಲೇ ಅರ್ಥ ಆಗ್ತಿಲ್ಲ ಕಣಮ್ಮ ಅಂತ ಹೀಗೆ ಅವ್ರ ಮನಸ್ಸಿಗೆ ಅನ್ಸಿರೋದನ್ನೆಲ್ಲ ಲೆಟರಲ್ಲಿ ಬರಿತಾ ಕೂತಿರ್ತಾರೆ. ಈ ಕಡೆ nandini ಅವರು ಬಂದ ತಕ್ಷಣ ಸುರೇಂದ್ರ ಅವ್ರಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಎಲ್ಲರೂ ಕೂಡ ಬನ್ನಿ ಒಳಗಡೆ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ nandini ಅವರು veeru ಎದುರುಗಡೆನೆ ಕೂತಿರ್ತಾರೆ. ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಸೈಲೆಂಟ್ ಆಗಿರ್ತಾರೆ. ನೋಡಿ ಇವನೇ ನನ್ನ ಅಳಿಯ, ಈ ನನ್ನ ಅಳಿಯ ಏನು ಮಾಡ್ತಾನೆ ಅಂದರೆ ನನಗೋಸ್ಕರ ಕಾಳಜಿ ತಗೊತಾನೆ, ತುಂಬಾನೇ ಕಾಳಜಿ ತಗೊತಾನೆ, ಅವನೇನೇ ಹೇಳಿದ್ರು ಕೂಡ ನಾನು ಹ್ಞೂ ಅಂತ ಒಪ್ಕೊಳ್ಳೇಬೇಕು, ಆ ರೀತಿ ಮಾಡ್ತಾನೆ, ಅಷ್ಟೆಲ್ಲ ನೋಡ್ಕೊಳ್ತಾನೆ, ಅಷ್ಟಕ್ಕೂ ನಿಮ್ಮ ಹೆಸರೇನು ಅಂತ ಕೇಳ್ಬಿಡ್ತಾರೆ. ಆಗ nandini ಅವರು ಏನು ಹೇಳಬೇಕು ಅಂತ ಗೊತ್ತಾಗದೆ ನಾ ಅಂತ ಹೇಳ್ಬಿಡ್ತಾರೆ. ಅಯ್ಯೋ nandini ಅಂತ ಎಲ್ಲಿ ಹೇಳ್ಬಿಡ್ತಾರೋ ಅಂತ ಹೇಳ್ಬಿಟ್ಟು subbu ಕೂಡ ಫುಲ್ ಶಾಕ್ ಆಗುತ್ತೆ. ಆ ರೀತಿ ಹೇಳ್ಬಿಟ್ಟು ಅವರು ಕೂಡ ಸಡನ್ ಆಗಿ ಸುಮ್ಮನಾಗ್ಬಿಡ್ತಾರೆ. ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡು subbu ಅವರು ಮನೆಗೆ ಬರ್ತಾರೆ. ಕ್ಯಾಂಡಲ್ ಲೈಟ್ ಡಿನ್ನರ್ ಕೂಡ ಎಲ್ಲನೂ ಕೂಡ ಅರೇಂಜ್ ಆಗಿರುತ್ತೆ. ಆಗ subbu ಮತ್ತು shravani ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋದಕ್ಕೆ ಅಂತ ಇಬ್ಬರು ಕೂಡ ಬರ್ತಾರೆ. ಆದರೆ ಕಾಂತಮ್ಮ ಅವರು ಇವರಿಬ್ಬರು ನಡುವೆ ಏನು ನಡಿಬಾರ್ದು ಅಂತ ಹೇಳ್ಬಿಟ್ಟು ವಿಡಿಯೋ ಕಾಲ್ಗೆ ಕನೆಕ್ಟ್ ಆಗಿ ನಾನು ನೋಡ್ತಾ ಇರ್ತೀನಿ, ಆದರೆ ಏನು ಕೂಡ ನಡಿಬಾರ್ದು ಅಂತ ಹೇಳಿರ್ತಾರೆ. ಆಗ ವಿಡಿಯೋ ಕಾಲಲ್ಲಿ subbu ಮತ್ತು shravani ಏನು ಮಾಡ್ತಿರ್ತಾರೆ ಅಂತ ನೋಡ್ತಾ ಮಾತಾಡ್ತಾನೆ ಇರ್ತಾರೆ. ಅರೇಂಜ್ ಮಾಡಿದಂಥ ಕ್ಯಾಂಡಲ್ ಲೈಟ್ ಡಿನ್ನರ್ನ ನೋಡ್ಬಿಟ್ಟು shravani ಅಂತೂ ಫುಲ್ ಎಕ್ಸೈಟ್ ಆಗಿಬಿಡ್ತಾರೆ. Thank you thank you Subbu ಅಂತ ಹೇಳ್ಬಿಟ್ಟು ಸುಬ್ಬನ ತಪ್ಕೊಳ್ಳೋದಕ್ಕೆ ಅಂತ ಹೋಗ್ತಾರೆ. ಆಗ ಕಾಂತಮ್ಮ ಅವರು ಅಯ್ಯೋ shravani ಮೇಡಮ್ ಮತ್ತು ಕಾರ್ತಿಕೇಯ ಕಂಟ್ರೋಲ್ ಕಂಟ್ರೋಲ್ ಅಂತ ಹೇಳ್ಬಿಡ್ತಾರೆ. ಆಗ shravani ಅವರು ಸರಿ ಅಂತ ಹೇಳ್ಬಿಟ್ಟು ಹಿಂದೆ ಬರ್ತಾರೆ. ಆಗ ಎಲ್ಲರೂ ಇಬ್ಬರು ಕೂಡ ತುಂಬಾ ಖುಷಿಯಿಂದ ಕೇಕ್ ಕೂಡ ಕಟ್ ಮಾಡ್ತಾರೆ. ಆಗ subbu ಮತ್ತು shravani ಇಬ್ಬರು ಕೂಡ ಒಬ್ರಿಗೊಬ್ರು ಕೇಕ್ನ ತಿನ್ನಿಸ್ಕೊಳ್ತಾರೆ ಮತ್ತು ಹ್ಯಾಪಿ ಆ್ಯನಿವರ್ಸರಿ ಅಂತ ಕೂಡ ಒಬ್ರಿಗೊಬ್ರು ವಿಶ್ ಮಾಡ್ಕೊಳ್ತಾರೆ. ಆಗ subbu ಅವರು ಕಾಂತಮ್ಮತ್ತೆ ನಾವು ಒಂದು ಸ್ವಲ್ಪ ಹೊತ್ತ ಮ್ಯೂಟಲ್ಲಿ ಇರೋಣ ಅಂತ ಹೇಳ್ಬಿಟ್ಟು ಮ್ಯೂಟ್ ಮಾಡ್ಬಿಡ್ತಾರೆ. ಈ ಕಡೆ ಕಾಂತಮ್ಮ ಅವರು ಫೋನನ್ನೆಲ್ಲ ಬಡ್ದು ಬಡ್ದು ನೋಡ್ತಾ ಇರ್ತಾರೆ. ಅಯ್ಯೋ ಕೇಳಿಸ್ತಾನೆ ಇಲ್ವಲ್ಲ, ಮ್ಯೂಟ್ ಮಾಡ್ಬಿಟ್ರಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. shravani ಅವರು subbu ಬರೀ ಕೇಕ್ ಮಾತ್ರ, ನನಗೇನು ಗಿಫ್ಟ್ ಇಲ್ವಾ ಅಂತ ಹೇಳ್ತಾರೆ. ಆಗ subbu ಅವರು ಮೇಡಮ್ ಕಣ್ಣಿಗೆ ಖಾರ ಬಿದ್ದಿದೆ ಅನ್ನೋ ಥರ ನಾಟಕ ಮಾಡಿ ಅಂತ ಹೇಳ್ಬಿಡ್ತಾರೆ. ಆಗ shravani ಅವರು ಸರಿ subbu ಅಂತ ಹೇಳ್ಬಿಟ್ಟು ಅಯ್ಯೋ ಕಣ್ಣೂರಿ ಕಣ್ಣೂರಿ ಅಂತ ಹೇಳ್ಬಿಟ್ಟು ಡ್ರಾಮಾ ಮಾಡ್ತಾರೆ. ಆಗ subbu ಅವರು ಕಣ್ಣಿಗೆ ಏನೋ ಬಿದ್ದಿದೆ ಹೊರಬೋ ರೀತಿ ನಾಟಕ ಮಾಡಿಕೊಂಡು shravani ಹತ್ರ ಹೋಗ್ತಾರೆ. ಈ ಕಡೆ ಕಾಂತಮ್ಮ ಅವ್ರು ನೋಡ್ಬಿಟ್ಟು ಅಯ್ಯೋ ಕಣ್ಣಿಗೆ ಏನೋ ಬಿದ್ದಿರ್ಬೋದು ಅಂತ ಹೇಳ್ತಾ ಮನಸ್ಸಲ್ಲೇ ಯೋಚನೆ ಮಾಡ್ತಿರ್ತಾರೆ ನೋಡ್ಕೊಂಡು. ಈ ಕಡೆ subbu ಅವರು shravani ಹತ್ರ ಹೋಗ್ಬಿಟ್ಟು ಆ ಕಡೆ ಕೆನ್ನೆಗೆ ಮತ್ತು ಈ ಕಡೆ ಕೆನ್ನೆಗೆ ಎರಡೂ ಕೆನ್ನೆಗೂ ಕೂಡ ಮುತ್ತಿನ ಮಳೆನ ಸುರಿಸ್ಬಿಡ್ತಾರೆ. ಆಗ ಶ್ರಾವಣಿಗಂತೂ ಫುಲ್ ಖುಷಿ ಆಗುತ್ತೆ, ಜೊತೆಗೆ ಶಾಕ್ ಕೂಡ ಆಗುತ್ತೆ. ಈ ಕಡೆ ಕಾಂತಮ್ಮವರು subbu ಶ್ರಾವಣಿಗೆ ಮುತ್ತಿಟ್ಟಿದ್ದನ್ನ ನೋಡ್ಬಿಟ್ಟು ಅಯ್ಯೋ ಏನು ಮಾಡ್ತೀರಾ ಏನು ಮಾಡ್ತೀರಾ ನೀವು ಅಂತ ಮಾತಾಡ್ತಾನೆ ಇರ್ತಾರೆ. ಆದರೆ ಅವ್ರಿಗೆ ಕೇಳಿಸ್ತಾನೆ ಇರೋದಿಲ್ಲ. ಈ ಕಡೆ subbu ಮತ್ತು shravani ಇಬ್ಬರು ಕೂಡ ಫುಲ್ ಎಂಜಾಯ್ ಮಾಡ್ತಿರ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.